ಏ ದೇವ್ರಂತಕ ಚಂದಾಗಿ ಬೇಡ್ಕೊಲ್ಲ ನೀನ.
ಹಾ ಹಾ,
ಇಲ್ಲಿ ಏನಾರ ಬೇಡ್ಕೊಂಡಿದ್ದೆಲ್ಲ ಖರೇನಾಕೈತಿ, ಏನು ಸುಳ್ಳಂಗಿಲ್ಲ.
ಹೌದಾ? ನಂಗೆ ಹೊಟ್ಟೆ ಕರ್ಗು ಹಂಗ ಏನಾರ ಹೇಳ್ತೈತ ಮತ್ತ?
ದೇವ್ರ ಹೇಳ್ಬೇಕ ನಿನ್ ಕೊಡ್ಕರ್ಗಂಗ ಶಾನೆ ಹೇಳಪ್ಪ.
ಹಾ,
ಮೊದಲ ನೀನು ತಿನ್ನೋದ ಸ್ವಲ್ಪ ಕಡಿಮೆ ಮಾಡ, ತಾನ ಕರೆಕ್ಟ್ ಸೈಜ್ ಇರ್ತದ.
ಈಗ ಈಗ ಊಟ ಅನ್ನ ಉಣ್ಣಲ್ಲ, ಇನ್ನೊಂದ್ 5 ನಿಮಿಷ ಬಿಟ್ಟು ಮತ್ತೆ ಚಪಾತಿ ತಿನ್ಬೇಕು ನಾ, 10 ಚಪಾತಿ. ಹ್ಞೂ, ಮತ್ತೆ ಹೊಟ್ಟೆ ಹಸ್ಕೊಂಡ್ ಹಂಗ ಕುಂದ್ರಲೇನ?
ಅಲ್ಲ, 5 ನಿಮಿಷಕ್ಕೊಮ್ಮೆ ತಿನ್ನಾಕತ್ರ ಹೊಟ್ಟಿಲ್ಲ ಅದ ಕಣ್ಣ ಮಾಡಿ ಕಟ್ಟಿ ಅನ್ಕೊಂಡು ಏನದನ್ನ.
ಹ್ಞೂ, ಮತ್ತೆ ಯಾವಾಗ ಯಾವಾಗ ತಿನ್ಬೇಕ?
ಬೆಳಿಗ್ಗೆ ಒಂದ್ ಸ್ವಲ್ಪ ನಾಷ್ಟ ಮಾಡಿದಂದ್ರ ಮಧ್ಯಾಹ್ನ ಇಲ್ಲ ಅಂದ್ರೆ ರಾತ್ರಿ ಉಂಡು ಬಿಡ್ಬೇಕು ಅಷ್ಟ ಸ್ವಲ್ಪ.
ಹ್ಞೂ, ರಾತ್ರಿ ಮುಟ್ಟ ಕಾಯ್ಬೇಕಾ? ಅಯ್ಯೋ,
ಅಯ್ಯೋ ಅಂತಂದ್ರ ಹೊಟ್ಟೆ ಬರ್ತೈತಿ ನೋಡಿ, ಇಷ್ಟ ಬೇಕನ್ ಹೊಟ್ಟಿ.
ಮತ್ತೆ ಹೆಂಗ್ ತಿನ್ನೋದ? ಹೊಟ್ಟೆ ಹಸ್ಕೊಂಡ್ ಹಂಗ ಬೀಳುದ್ನಾ?
ಸ್ವಲ್ಪ ಸ್ವಲ್ಪ ತಿನ್ನುಂತ್ಯಾ, ಅಲ್ಲಿ ದೇವ್ರಂತ ಬೆಳ್ಕೊಂತೆ ಬಾ.
ಹ್ಞೂ, ಹಾ ಹಾ, ಹ್ಞೂ, ಬಾ ಬಾ.
ಇನ್ನೊಂದ್ ತಿಳಿ ತಿನ್ಬೇಡ ನೀನು. ಏ ಅಲ್ಲಿ ಹೋಗ್ ಕುಂದ್ರ ನಡಿಲ್ಲ.
ಹ್ಞೂ, ಬಾ.
ಎಷ್ಟ್ ತಂಪೈತ್ ನೋಡ್ಲಾ ಇಲ್ಲಿ, ಮಸ್ತ್ ಐತ್ಲಾ?
ಹಾಂ, ಮಸ್ತ್ ಐತಿ. ಒಂದ್ 5 ನಿಮಿಷ ಇಲ್ಲೇ ಕುಂದ್ರ, ನಾ ಹೋಗಿ ಬರ್ತೇನೆ.
ಎಲ್ಲಕ್ಕಿ
ಇಲ್ಲೇ ಹೋಗಿ ಬರ್ತೇನೆ.
ಆತ್ ಹೋಗ, ದೂರ ಹೋಗ್ಬೇಡ, ಲಘು ಬಾ.
ಹ್ಞೂ ಹ್ಞೂ,
ಅಡ್ಡಾಡ್ಕೊಂತ ಹೋಗಿಲ್ಲ ಭಾಡ್ಯ, ಲಘು ಬಾ.
ಇಲ್ಲ ಇಲ್ಲ. ಹ್ಞೂ, ಏನು ಅವನು ಏನು ತಿಂಡಿ ಆಯ್ತು ಅಪ್ಪ. ಗುಡಿ ಹಿಂಗಿರ್ಬೇಕು ನೋಡಿ, ಗುಡಿ ಮಕ್ಕಳ ಜಾಗ ಈಗ ನೆಳ್ಳ ಬರ್ರಿ ಐತಿ. ಇಲ್ಲ ಸ್ವಲ್ಪ ಕುಂದ್ರ ತಡಿ. ಹ್ಞೂ, ಕಾಲಂತೂ ನುಸಾಡಕತ್ತು. ಅವನು ಆ ಕಡೆ ಈ ಕಡೆ ಅಡ್ಡಾಡ್ ಕಾಸ. ಯಪ್ಪೋ, ಎಲ್ಲೋ ಪರ್ಸ್ ಐತಲ್ಲ, ಮುಂದೆ ಇರ್ಬೇಕಿದು ಅಡ್ಸಿ ಮಗದ್ಲ. ಫೋನ್ ಐತಿ, ಫೋನ್ ಐತಿ, ಪಿಂಡಲ್ ಇರ್ಬೇಕು ರೊಕ್ಕ. ಫೋನು ಸಿಕ್ತು, ಪರ್ಸು ಸಿಕ್ತ.
ಎಷ್ಟೊತ್ತಾತಿ ಹೋಗ್ಯಾರ, ಇನ್ನೂ ಬರ್ಲಿಲ್ಲಲ್ಲ ಊರ್ ಭಾಡ್ಯ.
ಏ ಅಕ್ಕ, ಫೋನ ಪರ್ಸ ಎಲ್ಲ ಇವು ಎಲ್ಲೋ ಬೀಳ್ಸ್ಕೊಂಡ್ ಹೋಗಿದ್ರ ಅಲ್ಲಿದ.
ಯಾರ್ಲ ಇದ?
ಯಾರ್ದಿಲ್ಲ, ಅಲ್ಲಿ ಬೀಳ್ಸ್ಕೊಂಡ್ ಹೋಗಿದ್ರ.
ಕರೆ ಯಾರ ಬೀಳ್ಸ್ಕೊಂಡು ಹೋಗಿರ, ತುಡು ಮಾಡ್ಕೊಂಡ್ ಬಂದಿ?
ತುಡು ಎಲ್ಲಿ ಮಾಡ್ಕೊಂಡ್ ಬರಲ್ಲ?
ಕರೆ ಹೇಳ.
ಏ ಹೊಡಿಬೇಡ, ತುಡು ಮಾಡ್ಕೊಂಡ್ ಬಂದಿಲ್ಲ, ಅಲ್ಲಿ ಬೀಳ್ಸಿದ್ರು ತೊಗೊಂಬಂದನ.
ಏ ಭಾಡೆ, ಹಂಗೆಲ್ಲ ಇನ್ನೊಬ್ರು ತರಬಾರ್ದ, ದೇವ್ರ ಗುಡಿ ಐತಿ, ಹೋಗಿ ಕೊಟ್ಟು ಬರೋ. ಯಾರ್ದ ಅದ?
ಏ ಹೋಗ, ಎಲ್ಲಿ ಕೊಟ್ಟು ಬರ್ತೀಯ?
ಅಲ್ಲಿ ಯಾರ ನೋಡ್ ಮತ್ ಕೇಳ, ಯಾರ್ದಾರ ಬೀಳ್ಸ್ಕೊಂಡ್ ಹೋಗ್ಯಾರ ಪಾಪ, ಕೊಟ್ಟು ಬರೋಗ.
ಕೊಟ್ಟು ಬರ್ಲಿ ಹಂಗತ್ರ?
ಹಾ, ಕೊಟ್ಟು ಬರೋಗ.
ಹ್ಞೂ, ಹೋಗಿ ಬರ್ತಂತ ತಡಿ ಹಂಗತ್ರ.
ಏ ಬಾರ್ಲ ಇಲ್ಲಿ.
ಏನಾತ?
అంటే ಪರ್ಸ್ತಾ ಇಲ್ಲಿ ಉಬ್ಬಿದಂಗ ಐತಿ ರೊಕ್ಕ ನೋಡಂತ
ತೋ, ರೊಕ್ಕ ಬಿಂಡಲ್ ಇರ್ಬೇಕಕ್ಕ.
ಬಂಡಲ.
ಹ್ಞೂ, ನೋಡಿದ್ವು ಇಲ್ಲ, ರೊಕ್ಕ ಬಿಂಡಲ್ ಅದಾವ, ಇಟ್ಕೊಂಬಿಡುನ.
ಅಯ್ಯೋ ಯಪ್ಪ, ಪಾಪ ಯಾರು ಬೀಳ್ಸ್ಕೊಂಡ್ ಹೋಗ್ಯಾರ ಏನ. ಆದ್ರೂ ಇಲ್ ತಗೋ, ನಡಿತೈತಿ ರೊಕ್ಕದಲ್ಲ.
ಹಾ ಹಾ, ಈ ಫೋನ್ ನೋಡಿದ್ದು ಹೊಸ ಫೋನ.
ಮತ್ತೆ ಯಾರ ಕೇರ್ ಕೊಡಮ್ ತಗೋ. ಹಾ, ಹೊಸಾದಿಲ್ಲ, ಹೊಡ್ದೈತ ಹೊಡ್ದೈತಿ ನೋಡ್ ಮ್ಯಾಲ.
ನಂಗಿರ್ಲ, ಇರ್ಲ, ನಂಗೆ ನಡಿತೈತೆ.
ಹಾ
ಹಾ, ನಾ ಇಟ್ಟು ಹೋಗ್ತೇನೆ. ಹಾ ಹಾ,
ಆಯ್ತು. ಈ ರೊಕ್ಕ ಬಾಳ್ದಲ್ಲ ನೋಡ್ರ, ಒಂದ್ ಅರ್ಧ ತಾಸ ಕುಂದ್ರನ, ಯಾರ ಕೇರ್ ಕೊಟ್ಬಿಡಮ್ ಪಾಪ, ಮತ್ತ ಅವ್ರ ಎಷ್ಟ್ ಮರಗ್ತಿರ್ತಾರೇನ.
ಭಾಳ ಅದಾವ. ಹಾ,
ಇಲ್ಲ ಅಂದ್ರೆ ತಗೊಂಡ್ ಸುಮ್ಮನೆ ಹೋಗ್ಬಿಡ್ನು.
ಹೌದಾ? ಹಾ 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 ಹಾ,
ಹೌದಿಲ್ಲ? ಯಾರು ಕಳ್ಕೊಂಡಾರ ಏನ.
ಅವ್ರ ಯಾಕು ಬರ್ಲಿಕ್ಕಂದ್ರ ಚಲೋ ಆಕೈತಿ ನಮ್ಗ ಅಕ್ಕವ.
ಚಲೋ ಆಗೈತ್, ಕುಂದ್ರ.
ಯಾಕ ನಮಗ ಅಕ್ಕವ?
ಟೈಮ್ ಎಷ್ಟಾಯ್ತು ಮರೆ? ಫೋನ ಪರ್ಸ ಯಾಕಡೆ ತೂಪ? ಅಪ್ಪು, ನನ್ನ ಫೋನು ಪರ್ಸ್ ಯಾವ್ರು ಎತ್ಕೊಂಡು ಹೋದನ? ಅಪ್ಪು, ನನ್ನ ಪರ್ಸ್ ಒಮ್ಮರೆ, ಮೊಬೈಲ ಪರ್ಸ್ ಅಣ್ಣ, ಅದ್ರ ಭಾಳ ರೊಕ್ಕ ಇದ್ದೀವಿ. ಅಪ್ಪು, ನನ್ನ ಪರ್ಸ್, ಅಪ್ಪು, ನನ್ನ ಮೊಬೈಲ.
ಅಕ್ಕ, ಕ್ಯಾಮ್ರಾ ಬರ್ರಿ ಐತ್ ನೋಡ.
ಇದ್ರ ಏನ್ ಮಾಡ್ದಲ? ಅದು ಬ್ಯಾರ್ದಾರ್ದೈತಿ ಫೋನ, ಸುಮ್ಮ ಕುಂದ್ರ.
ಹೌದಾ? ಅಂದ್ರೆ ಬರ್ರಿ ಐತಿ.
ಐತಿ, ಇಟ್ಕೋ.
ಅಕ್ಕಾರ, ನನ್ನ ಫೋನ ನನ್ನ ಪರ್ಸ್ ಸಿಕ್ಕೈತೇನ್ರಿ ನಿಮಗೆ? ಅಲ್ಲಿ ಮಂಕೊಂಡಿದ್ದೀರಿ, ಕಳ್ದದ್ರಿ.
ಫೋನ ಪರ್ಸ?
ಹಾಂ ರೀ.
ಇದು ಪರ್ಸ್ ನಿಮ್ದೇ ನೋಡಪ್ಪಿ.
ಹಾಂ, ಅದೇ ನಂದೇ ರೀ. ನಿಮ್ಗೆ ಏನು ಸಿಕ್ಕತ್ರಿ?
ಅಲ್ಲೇ ಯಾವ್ದೋ ಒಂದ್ ಹುಡುಗ ತಗೊಂಡ್ ಓಡ್ ಹೊಂಟಿದ್ದ, ನಾವು ಕಸ್ಕೊಂಡ್ ಇಟ್ಕೊಂಡಿವಿ.
ಹೌದ್ರಿ, ಮೊಬೈಲ್ ರೀ?
ಮೊಬೈಲ್ ಇಲ್ಲೆಲ್ಲ ಇತ್ತು.
ಈ ಮೊಬೈಲ್ ನಂಗೆ ಬೇಕಾ?
ಸುಮ್ಮ ಇದ ನೋಡಪ್ಪಿ.
ಹಾಂ, ನಂದೇ ರೀ. ನೀವು ಭಾಳ ಒಳ್ಳೆಯವ್ರದಿರಿ, thanks ರೀ. ಫೋನ್ ಸಿಗತ್ರಿ ನಿಂದ್ರಿ. ರೊಕ್ಕ ಅದಾವ್ರಿ ಇದ್ರಾಗ. ಇದ್ರ ರೊಕ್ಕನೇ ಇಲ್ಲಲ್ರಿ.
ರೊಕ್ಕ ನಮ್ಗೇನ್ ಗೊತ್ತಪ್ಪ, ಆ ಹುಡುಗ ಓಡ್ ಹೊಂಟಿದ್ದು, ಕಸ್ಕೊಂಡಿವಿ ಅಷ್ಟೇ ನಾವ.
ಹೌದೇನ್ರಿ? ಇರ್ಲಿ ತೋರಿ, ಪರ್ಸರಿ ಬಿಟ್ಟು ಹೋಗ್ಯಾನಲ್ಲ ಹೊಸ ಮೊಬೈಲ ಪರ್ಸ್ ರೀ. Thanks ರೀ, ನೀವು ಭಾಳ ಒಳ್ಳೆಯವ್ರ ಅದಿರ್ರಿ.
ಹಾ ಹಾ, ಇರ್ಲಪ್ಪ. ಹಂಗ ಇಲ್ಲೆಲ್ಲ ಬಂದ್ ಕರ ಫೋನ ಪರ್ಸಲ್ ಇಟ್ಕೊಂಡ್ ಮಕ್ಕೊಂಡ್ ನಿದ್ದೆ ಮಾಡಬಾರ್ದ. ಒಂದಿಟ ಕಬರ್ ಇರ್ಬೇಕು ಮೈ ಮೇಲೆ.
ಹಾಂ.
ಹಂಗ ಆಮೇಲೆ ಮತ್ ಮೈ ಮೇಲೆ ಅರ್ಬಿ ಕರೆದ್ರು ಕಳೆದ್ರು ನಿಮಗ ಎಸ್ ಇರಂಗಿಲ್ಲ ಅನಸ್ತೈತಿ.
ಇರ್ಲಿ ಇರ್ಲಿ ತೋರಿ.
ಒಟ್ಟ ಹುಷಾರ್ ನೋಡ್ಬೇಕು ಹೊರಗೆ ಹೋದಲ್ಲೆಲ್ಲ. ಈಗ ಕಾಲ್ಮಾನ್ ಬಾಳ್ ಕೆಟ್ಟತಪ್ಪ, ಸರಿ ಇಲ್ಲ ಮಂದಿ.
ಹಾಂ.
ಏನು ಸಿಕ್ಬರು 1 ರೂಪಾಯಿ ಸಿಕ್ಕರೆ ಬಿಡಂಗಿಲ್ಲ. ಅಂತದ್ರಾಗ ಪರ್ಸ ಮತ್ತ್ ದೊಡ್ಡ ಮೊಬೈಲ್ ಬಿಡ್ತಾರ. ಹೊಸಾದಿದ್ದಂಗೆ ಐತಿ ಪರ್ಸು, ಮತ್ತ್ ಫೋನ್ ಹೊಸಾದೈತಿ.
ಹಾಂ ರೀ. ಹೋಗ್ಲಿ ಬಿಡ್ರಿ, ಆಧಾರ್ ಕಾರ್ಡ್ ಅವು ಬಿಟ್ಟಾರಲ್ರಿ.
ಫೋನ್ ಹಾ, ಬಿಟ್ಟಾರಲ್ಲ, ಅದು ತಗೊಂಡ್ ಹೋಗ ಮಂದಿ. ಮಂದಿ ಭಾಳ ಕೆಟ್ಟೈತಪ್ಪ, ಅದಕ್ಕ ಹುಷಾರಿರ್
ಹಾಂ.
ATM card ಐತನ?
ನೋಡು.
ATM card?
ಏ ಇಲ್ರಿ.
ಹಾ, ಹೋಗ್ ಬಾಪ್ರಿನ, ಹುಷಾರ್ ನೋಡ್ ಹೋಗು.
ಹಾಂ, ಆಯ್ತು ಆಯ್ತು ರೀ, thanks ರೀ, ನೀವು ಭಾಳ ಒಳ್ಳೆಯವ್ರ ಅದಿರಿ.
ಹಾ ಹಾ ಹಾ, ಆತ್.
ಅಪ್ಪು, ಎಷ್ಟು ತಗೊಂಡು ರೊಕ್ಕ ಇದ್ದೀವಿ ಅಮ್ಮರಿ. ಹೋಲ್ ಬಿಡೋಣ, ಆಧಾರ್ ಕಾರ್ಡ ಇದು ಮೊಬೈಲ್ ರೀ ಬಿಟ್ಟು ಹೋಗ್ಯಾರ. ನಾ ಅವ್ರು ಹಿಡ್ದಾರ ಫೋನ್ ಅಂತಾರ.
ಹಬ್ಬ.
ಯಪ್ಪ, ಯಾವಾಗ ತಗೊಂಡೆ ಅಕ್ಕ ಇವನ?
1 2 3 4 5, ಮಸ್ತ್ ಆತ್.
ಹ್ಮ್.
ನೀನ ಪರ್ಸ್ ತುಡುಗ್ ಮಾಡಿ ಮಗನ, ನಾನು ನಿಮ್ಮ ಅಕ್ಕದೀನಿ.
ಹ್ಮ್.
ಏನ್ ಅನ್ಕೊಂಡಿ ನಾನು?
ನಾ ಇಲ್ಲೇ ಕುಂತನ ಕಣ್ ಮುಂದ, ಹೆಂಗ್ ತಗೊಂಡೆ?
ಅದಪ್ಪ ಟೆಕ್ನಿಕ್. ನೀ ಹೋಗಿ ನನ್ ಕಣ್ ತಪ್ಪಿಸಿ ಹೆಂಗ ಪರ್ಸ ಮೊಬೈಲ್ ಎತ್ಕೊಂಡ್ ಬಂದೆಲ್ಲ, ಹಂಗ ನಿನ್ ಕಣ್ ತಪ್ಪಿಸಿ ನಾ ರೊಕ್ಕ ತಕ್ಕೊನೆ ಅಷ್ಟ.
ಹ್ಮ್. ನೀವು ರೊಕ್ಕ ಹಾಕಿದ್ದು ನಂಗೆ ಮೊಬೈಲಾರ ಕೊಡ್ತಿದ್ದಿಲ್ಲ.
ಹಲ್ಕಟ್ ಬಾಡ್ಯ ಬಾ, ಇದ್ರಾಗ ಏನ್ರ ತಗೊಂಡ್ ಮತ್ ಬಾ ಹೋಗ್ ಮನೆಗೆ.
ಹ್ಞೂ, ಬಾ ಹೋಗಂ ಬಾ ಬಾ.
ಮಸ್ತ್ ಲಾಭ ಆತ್ಲಾ?